ಸರ್, ಹೇಳಿ.
ಸರ್, ನಮಸ್ಕಾರ. ಸೈಟ್ ಕಳಿಸಿರಲ್ಲ, ಎಷ್ಟು ಸೈಟ್ ಇದೆ ನಿಮ್ಮದು?
ಟೋಟಲ್ಲು ಬಂದು 60 ಸೈಟ್ ಬರುತ್ತೆ ಸರ್.
ಓಕೆ, ಅದರಲ್ಲಿ ಎಷ್ಟು ಸೇಲ್ ಆಗಿದೆ, ಇನ್ನು ಎಷ್ಟು ಮಿಕ್ಕಿದೆ?
30 ಸೈಟ್ ಸೇಲ್ ಆಗಿದೆ, ಇನ್ನು 30 ಸೈಟ್ ಇದೆ ಸರ್.
ಸರ್, ಲೇಔಟ್ ನೇಮ್ ಏನು ನಿಮ್ಮದು?
ಲೇಔಟ್ ಬಂದು ನಂದಿ ಎನ್ಕ್ಲೇವ್.
ಸರ್, ಎಲ್ಲಿದೆ ಎಕ್ಸಾಕ್ಟ್ ಲೊಕೇಶನ್ ಅದು?
ಸರ್, ಎಕ್ಸಾಕ್ಟ್ ಲೊಕೇಶನ್ ಬಂದು ನೆಲಮಂಗ್ಲ ಹತ್ರ ಡಿ ಮಾರ್ಟ್ ಹತ್ರ ಬರುತ್ತೆ.
ಸರ್, ಹೈವೇಯಿಂದ ಎಷ್ಟು ದೂರ ಆಗುತ್ತೆ?
ಹೈವೇನ just 5 kilometre sir.
5 kilometre ಆತನಾ? ಪಕ್ಕದಾಗ ಸ್ಕೂಲು ಯಾವ್ದಾರು, ಕಾಲೇಜ್ ಯಾವ್ದಾರು ಹತ್ರ ಇದೆಯಾ?
ಸರ್, ಸ್ಕೂಲು ಬಂದು ಸಿದ್ಧಾರ್ಥ ಸ್ಕೂಲು ಕಾಲೇಜ್ ಇದೆ, ಡಾಕ್ಟರ್ ರಮಣ ಹಾಸ್ಪಿಟಲ್ ಇದೆ, ನೆಲಮಂಗಲ ಹತ್ರ ಬರುತ್ತಿದೆ.
ಸರ್, ಬಸ್ ಸ್ಟಾಪ್ ಎಷ್ಟು ದೂರ ಆಗುತ್ತೆ?
ಬಸ್ ಸ್ಟಾಪ್ ಬಂದು ವಿಲೇಜ್ ಅಟ್ಯಾಚ್ ಸರ್, ವಿಲೇಜ್ವರೆಗೂ ಬಸ್ ಬರುತ್ತೆ, BMTC bus available ಇದೆ.
ಹೌದಾ ಸರ್? ನಿಮ್ಗೆ ಸ್ಕ್ವೇರ್ ಫೀಟ್ ಮಾಡ್ತೀರಾ ಏನು ಟೋಟಲ್ ಅಮೌಂಟ್ ಹೇಳ್ತೀರಾ ಸೈಟಿಗೆ?
ಸರ್, ಟೋಟಲ್ ಅಮೌಂಟ್ ಬಂದು ಅದು 16 ಲಕ್ಷಕ್ಕೆ 30-40 ತೊಗೊಂಡ್ರೆ 20-30 ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಹಾಂ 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 ಆ ಥರ ಆಫರ್ ಇದೆಯಾ?
ಹೌದು, ಆ ಥರ ಆಫರ್ ಇದೆ.
ಸರ್.
ಇವಾಗ ಏನು 30-40 ತಗೋತಾರೋ ಅವ್ರಿಗೆ 20-30 ಸೈಟ್ ಫ್ರೀ ಬರುತ್ತೆ.
ಸರ್, ಆಫ್ ಸೈಟ್ ಸಿಗುತ್ತಾ, ಸಿಗೋಲ್ಲ ನಿಮ್ಮ ಕಡೆಗೆ?
ಸರ್, ಆಫ್ ಸೈಟ್ ಇಲ್ಲ ಸರ್, ಅಟ್ಯಾಚ್ ಕೊಡ್ತೀವಿ.
ಆಫ್.
ಇವಾಗ 30-40 ತಗೊಂಡ್ರೆ ಅದು ಪಕ್ಕದಲ್ಲಿ
ಹಾಂ ಹಾಂ ಬೇಕಾದ್ರೆ ಯಾರನ್ನ ಪಾರ್ಟ್ನರ್ಶಿಪ್ಪಲ್ಲಿ ಬೇಕಾದ್ರೆ ಒಂದು ಸೈಟ್ ತೊಗೊಂಡು ಅವ್ರು ಡಿವೈಡ್ ಮಾಡ್ಕೋಬೋದು, ಆ ಥರ ನಡೀತಾ?
ಡಿವೈಡ್ ಮಾಡ್ಕೋಬೋದು, ಹೌದು.
ಬಟ್ ನೀವು ಆಫ್ ಸೈಟ್ ಕೊಡಲ್ಲ ರಿಜಿಸ್ಟ್ರೇಷನ್ಗೆ?
ಖಂಡಿತ. ಇಲ್ಲ, ಆಫ್ ಸೈಟ್ ಇಲ್ಲ ಸರ್.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆಯಲ್ಲ, ಏನು ತೊಂದರೆ ಇಲ್ಲ ಅಲ್ಲ ಸೈಟಿದು?
ಸರ್, ಡಾಕ್ಯುಮೆಂಟ್ಸ್ ಬಂದು DC connection property, ಈ ಖಾತಾ ಪ್ರಾಪರ್ಟಿ ಬರುತ್ತೆ.
ಹೌದಾ ಸರ್? ಲೋನ್ ಮಾಡಿಸ್ಕೊಡ್ತೀರಾ ನೀವು?
ಖಂಡಿತ ಸರ್, 80%ವರೆಗೂ ಲೋನ್ ಆಗುತ್ತೆ, ಪ್ರಾಪರ್ಟಿ ಏನಾದ್ರು ಕರೆಕ್ಟ್ ಆಗಿತ್ತಂದ್ರೆ.
ಸರ್, ಅದು ಅಗ್ರಿಮೆಂಟ್ ಹೆಂಗೆ, ಯಾವ ರೀತಿ ಅಮೌಂಟು?
ಸರ್, ಅಗ್ರಿಮೆಂಟ್ ಬಂದರೆ ಪ್ರಾಪರ್ಟಿ ಇಷ್ಟ ಆಯ್ತು ಅಂದರೆ ಬಂದು ಸೈಟ್ನ ಬ್ಲಾಕ್ ಮಾಡ್ಕೊಂಡು 10,000 ಬುಕ್ಕಿಂಗ್ ಅಮೌಂಟ್ ಇರುತ್ತೆ.
ಓಕೆ.
ನೆಕ್ಸ್ಟ್ ಫರ್ದರ್ ರಿಜಿಸ್ಟರ್ ಮಾಡಿಸ್ಬೋದು, ಅಗ್ರಿಮೆಂಟರ ಮಾಡಿಸ್ಕೋಬೋದು.
ಸರ್, ಎಷ್ಟು ದಿನ ಆಗುತ್ತೆ ರಿಜಿಸ್ಟ್ರೇಷನ್ ಆಗೋಕೆ site?
Sir, on the spot registration. ಇವಾಗ ಇವತ್ತು ಬುಕ್ ಮಾಡ್ಕೊಂಡು ನಾಳೆಗೆ ರಿಜಿಸ್ಟರ್ ಮಾಡ್ಕೊಡ್ತೇನೆ ಫುಲ್ ಕ್ಯಾಶ್.
2 ದಿನದಲ್ಲಿ ಆಗ್ಬಿಡುತ್ತಾ?
2 ದಿನದಲ್ಲಿ ಮಾಡಿಸ್ಕೊಡ್ತೀನಿ.
ಸರ್, ಲೋನ್ ಅಂದ್ರೆ ಎಷ್ಟು ದಿನದಲ್ಲಿ ಆಗ್ಬೋದು?
ಸರ್, ಲೋನನ್ನು 15 ಡೇಸಲ್ಲಿ ಲೋನ್ ಆಗುತ್ತೆ.
15 ದಿನ ಬೇಕಾ?
15 ದಿನದಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ.
ಸರ್, ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಚಾರ್ಜಸ್ ಏನಾದ್ರು ಆಗುತ್ತಾ ಲೋನ್ ಮಾಡಿಸೋದಕ್ಕೆ ಅದಕ್ಕೆಲ್ಲ?
ಯಾವುದೇ ಚಾರ್ಜಸ್ ಗೀಜಸ್ ಏನಿಲ್ಲ ಸರ್. ಅದು ಏನು ಬರುತ್ತೆ ಅಂದರೆ ಲೋನ್ ಬಂದು ಮಾಮೂಲಿ ಸರ್, ಪ್ರೊಸೆಸಿಂಗ್ ಚಾರ್ಜ್ ಎಲ್ಲ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಚಾರ್ಜಸ್ ಏನೂ ಬರಲ್ಲ.
ಓಕೆ. ಹ್ಞೂ ಹ್ಞೂ Sir, electrician, drainage, pin to pin ಎಲ್ಲ ರೆಡಿ ಇದೆಯಾ ಸೈಟಲ್ಲಿ?
ಹ್ಞೂ. ಸರ್, ಎಲೆಕ್ಟ್ರಿಷಿಯನ್ ಆಗಿದೆ, ವಾಟರ್ ಕನೆಕ್ಷನ್ ಆಗಿದೆ, ಆಲ್ರೆಡಿ ಬೋರು ಕೂಡ ಹಾಕ್ಸಿದೆ, A to Z ರೆಡಿ ಇದೆ.
ಹ್ಞೂ.
ಟಾರು ಒಂದು ಪೆಂಡಿಂಗ್ ಇದೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಟಾರು ಕೂಡ ಹಾಕ್ಸ್ಕೊಡ್ತೀನಿ. ಆಲ್ರೆಡಿ ಪ್ರೆಸೆಂಟ್ ನಮ್ಮ ಲೇಔಟಲ್ಲಿ ಮನೆಯೂ ಕೂಡ ಕಟ್ಟವ್ರೆ.
ಸರ್, ಅದು ಮುಂಚೆ ಸೇಲ್ ಆಗಿರೋದೆಲ್ಲ ಮನೆ ಕಟ್ಸ್ತಾ ಇದಾರಾ?
ಆಲ್ರೆಡಿ ಕಟ್ಟಿದ್ದಾರೆ, ಕಟ್ತಾನೂ ಇದ್ದಾರೆ ಅದು.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಡು ಬಂದ್ರೆ ಸ್ವಲ್ಪ ಆದಷ್ಟು ರೀಸನಬಲ್ ರೇಟ್ಗೆ ಡಿಸ್ಕೌಂಟ್ ಮಾಡಿಕೊಡ್ರಿ, ಓಕೆನಾ?
ಖಂಡಿತ ಮಾಡ್ಕೊಡ್ತೀನಿ ಸರ್, ಬರಲಿ.
Okay sir, thank you sir.
Okay sir, thank you.
Okay, thank you.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.